ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈಗ ಸ್ವಾಮಿ ಶನೈಶ್ವರ ಸ್ವಾಮಿ ಇಪ್ಪತ್ತೊಂಬತ್ತನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ತನ್ನ ಪ್ರಯಾಣವನ್ನ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಾರೆ ಅಂತ ಹೇಳಿದ್ವಿ. ಇದು ಏನಾಗತ್ತೆ, ಇವಾಗ ಒಂದೊಂದು ರಾಶಿಗೆ ಯಾವ ರೀತಿಯಾದಂತಹ ಫಲವನ್ನ ಕೊಡುತ್ತೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಹೇಳಿದ್ದೆ. ಯಾವಾಗ ಮೀನರಾಶಿಗೆ ಪ್ರವೇಶ ಮಾಡ್ತಾರೋ ಆಗ ಮೇಷರಾಶಿಯವರಿಗೆ ಸಾಡೆ ಸಾತಿ ಅಂತಕ್ಕಂಥದ್ದು ಪ್ರಾರಂಭವಾಗತ್ತೆ. ಕೆಲವರಿಗೆಲ್ಲ ಗೊತ್ತಿದೆ ಸಾಡೆ ಸಾತಿ ಅಂದ್ರೆ ಏನು ಅಂತ. ಆ ಸಾಡೆ ಸಾತಿ ಅಂತ ತಕ್ಷಣ ಏನಾಗತ್ತೆ ಮನುಷ್ಯನಲ್ಲಿ, ಮನುಷ್ಯನಿಗೆ ಹೋ ಪರಮಾತ್ಮನಾಗಿರ್ತಕ್ಕಂಥ ಶನೈಶ್ವರ ಸಾಡೆ ಸಾತಿ ಬಂದ್ಬಿಟ್ಟಿದೆ, ಇನ್ನೇನು ಆಗೋಗ್ಬಿಡುತ್ತೆ, ಅದೇ ಆಗೋಗ್ಬಿಡುತ್ತೆ, ಇದಾಗ್ಬಿಡುತ್ತೆ ಅಂತೇಳಿ ಭಯಾಭೀತರಾಗಿ ಅವರವರು ಕೆಲವು ಜ್ಯೋತಿಷಿಗಳ ಹತ್ರ ಹೋಗೋದುಂಟು, ದೇವಸ್ಥಾನಗಳಿಗೆ ಹೋಗೋದುಂಟು, ಅಥವಾ ಆ ಕ್ಷೇತ್ರಗಳ ದರ್ಶನಕ್ಕೆ ಹೋಗೋದುಂಟು, ಸ್ನಾನ ಮಾಡೋದಕ್ಕೆ ಹೋಗೋದುಂಟು. ಅವರವರು ತಿಳಿದಿರ್ತಕ್ಕಂಥ ರೀತಿಯಲ್ಲಿ ಅವರವರು ಪೂಜೆಯನ್ನು ಮಾಡೋದನ್ನ ನಾವು ನೋಡಿದೀವಿ ಅಲ್ವಾ? ಆದ್ರೆ ಸಾಡೆ ತಿಳ್ಕೊಳ್ಬೇಕಾಗಿ ಸ್ವಲ್ಪ ಜ್ಞಾನವನ್ನ ಉಪಯೋಗಿಸ್ಬೇಕು. ಏನು ಸಾಡೆ ಸಾತಿ, ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಸ್ವಲ್ಪ ವೈಜ್ಞಾನಿಕವಾಗಿಯೂ ತಿಳ್ಕೊಳ್ಬೇಕು, ಮತ್ತೆ ಪ್ರಾಪಂಚಿಕವಾಗಿ ತಿಳ್ಕೊಳ್ಬೇಕು. ಹೇಗದು ಸಾಡೆ ಸಾತಿ ಅಂದ್ರೆ, ಪರಮಾತ್ಮ ಒಂದು ರಾಶಿಗೆ ಪ್ರವೇಶ ಮಾಡ್ತಾನೆ ಅಂತ ಹೇಳಿದ್ರೆ ಆ ರಾಶಿಯಲ್ಲಿಂದ ಮುಂದಿನ ರಾಶಿಗೆ ಎರಡೂವರೆ ವರ್ಷ, ಆ ನಿಂತ ರಾಶಿಯಲ್ಲಿ ಎರಡೂವರೆ ವರ್ಷ, ಹಿಂದಿನ ರಾಶಿಗೆ ಎರಡೂವರೆ ವರ್ಷ, ಹೀಗೆ ಒಟ್ಟು ಏಳುವರೆ ವರ್ಷಗಳ ಕಾಲ ಅವನ ಪ್ರಭಾವ ಇರುತ್ತೆ ಅಂತ. ಈಗ ಮೀನರಾಶಿಗೆ ಹೋದ ತಕ್ಷಣನೇ ಮೇಷರಾಶಿಗೆ ಅದು ಹನ್ನೆರಡನೇ ಮನೆಯಾಗಿ ಬರೋದ್ರಿಂದ ಮೇಷರಾಶಿಯವರಿಗೆ ಸಾಡೆ ಸಾತಿ ಪ್ರಾರಂಭ. ಓಕೆ, ಸಾಡೆ ಸಾತಿ ಪ್ರಾರಂಭ ಕರೆಕ್ಟು, ಅದು ಏನು ಮಾಡೋದಕ್ಕಾಗಲ್ಲ. ಅದನ್ನ ಏನ್ ಮಾಡತ್ತದು ಸಾಡೆ ಸಾತಿ? ಯಾವುದ್ರ ಮೇಲೆ ಲೆಕ್ಕ ಹಾಕ್ತೀವಿ? ಚಂದ್ರನ ರಾಶಿಯಿಂದ. ಚಂದ್ರ ಅಂತಕ್ಕಂಥವನಿಗೆ ಯಾರಪ್ಪ ಅಂದ್ರೆ ಮನೋಕಾರಕ. ಈ ಮನಸ್ಸಿಗೂ ಶನಿಗೂ ಏನ್ ಸಂಬಂಧ? ಚಂದ್ರನಿಗೂ ಶನಿಗೂ ಶತ್ರುತ್ವಗಳು. ಮನಸ್ಸಿನ ಕಾರಕ ಚಂದ್ರ ವೇಗವಾಗಿ ಚಲನೆ ಮಾಡ್ತಕ್ಕಂಥವನು, ಸುಳ್ಳು ಮಾಡ್ತಕ್ಕಂಥವನು, ಬೇಗ ಬೇಗನೆ ಆಸೆ. ಮನಸ್ಸು ನೋಡಿ, ಈಗ ಮಾತಾಡ್ತಾ ಮಾತಾಡ್ತಾ ನನ್ನ ಮಾತು ಕೇಳ್ತಾ ಕೇಳ್ತಾನೆ ನಿಮಗಾಗ್ಲೇ ಅಮೇರಿಕಾ, ಡೆಲ್ಲಿ, ಪ್ಯಾರಿಸ್, ಅಲ್ಲಿ ಇಲ್ಲಿ ಅಕ್ಕ ಪಕ್ಕ ಎಲ್ಲಾ ಕಡೆ ಸುತ್ಕೊಂಡ್ಬಂದ್ಬಿಡ್ತದೆ. That is called ಮನಸ್ಸು. ಚಂಚಲತೆ, ಅದಕ್ಕೆ ಒಂದು ಸ್ಥಿರತೆ ಇಲ್ಲ. ಅದು ಯಾವಾಗಲೂ ತಳಮಳ, ಮೋಸ, ವಂಚನೆ, ಆಸೆ, ದುರಾಶೆಗಳಿಂದ ಕೂಡ್ಕೊಂಡಿರ್ತದೆ. ಶನಿ ಮಹಾರಾಜ ನಾವೇನ್ ಹೇಳಿದ್ವಿ? ನ್ಯಾಯವಾದಿ, ಧರ್ಮವಾದಿ. ಧರ್ಮವನ್ನ ರಕ್ಷಣೆ ಮಾಡೋದಕ್ಕೋಸ್ಕರವಾಗಿ ತ್ರಿಮೂರ್ತಿಗಳಿಂದ ನಮ್ಮ ಕೈಯಿಂದ ಆಗಲ್ಲ, ಅದನ್ನ ನೀನು ದಂಡನಾಯಕನಾಗಿ ಪಾಲನೆ ಮಾಡಬೇಕು ಅಂತ ಕೊಟ್ಟಿರ್ತಕ್ಕಂಥ ಪದವಿ. ಆ ಪದವಿಯನ್ನು ಇಟ್ಟುಕೊಂಡು ಬಂದಿರತಕ್ಕಂಥ ಸ್ವಾಮಿ, ಅವನಿಗೆ ಅನ್ಯಾಯ, ಆತುರ, ಅವಸರ, ದಗಲ್ಬಾಜಿ ಇದನ್ನೆಲ್ಲ ಕಂಡ್ರೆ ಇಡಿಸಲ್ಲ. ಚಂದ್ರ ಎಲ್ಲವನ್ನ ಮಾಡ್ತಾನೆ. ಚಂದ್ರ ಕ್ಷಣದಲ್ಲಿ ಎಲ್ಲವನ್ನ ಮಾಡ್ತಾನೆ. ಆಸೆ, ಆಸೆ ಆಸೆ ಆಸೆ, ಅದನ್ನ ಅವನು ಕಡಿವಾಣ ಹಾಕ್ತಾನೆ. ಅವಾಗ ಏನಾಗತ್ತೆ, ಮನಸ್ಸು ಚುರುಕಾಗಿ ಕೆಲಸ ಮಾಡೋದು ಮಂದವಾಗೋಗ್ಬಿಡುತ್ತೆ. ಸುಮ್ಮನೆ ಕುಳಿತುಕೊಳ್ಳೋಣ ಅಂತ ಆಸೆ ಬಂದ್ಬಿಡುತ್ತೆ. ಯಾಕಂದ್ರೆ ಚಂದ್ರ ಶನಿ ಬಂದು ಮಂದ, ಶನಿಚ್ಛರ, ಶನಿ ಅಂತಂದ್ರೆ ನಿಧಾನವಾಗಿ ಚಲನೆ ಮಾಡ್ತಕ್ಕಂಥವನು, ಮನಸ್ಸಿಗೆ ನಿಧಾನ, ಬೇರೊಬ್ಬರ ಹಂಗಿನಲ್ಲಿ ಬದುಕ್ತಕ್ಕಂಥ ಆಸೆ, ಕೆಲ್ಸಕ್ಕೆ ಹೋಗ್ದಲ್ಲಿರ್ತಕ್ಕಂಥ ಮೈಂಡು, ನಾಳೆ ಹೋಗೋಣ ನಾಡ್ದು ಹೋಗೋಣ ಅನ್ನೋ ಪೋಸ್ಟ್ಪೋನ್ ಮಾಡೋ ಬುದ್ಧಿ, ಅಥವಾ ಬೇರೆಯವರನ್ನ ನಿಂದನೆ ಮಾಡಿಕೊಂಡು ಬೇರೆಯವರು ಕಷ್ಟದಲ್ಲಿ ಬ ಕಷ್ಟದಲ್ಲಿ ಇವರು ಬದುಕ್ತಾ ಕುಳಿತುಕೊಳ್ಳೋದು, ಈ ತರ ಮಾಡ್ಕೊಳ್ಳೋದು, ಅದರಿಂದ ಅಲ್ಪ ಸಂಘ, ಅವಮಾನ, ವಿನಾಕಾರಣ ಬೇರೆಯವ್ರ ಜೊತೆ ಮನಸ್ತಾಪ, ಅಣ್ಣ ತಮ್ಮಂದಿರಲ್ಲಿನೇ ವೈರತ್ವ, ಮಿತ್ರರಲ್ಲಿ ಶತ್ರುತ್ವ, ಹೀಗೆ ಭೋಜನಕ್ಕೆ ಅಂತ ಇಟ್ಟಿರ್ತಕ್ಕಂಥ ಹಣದಲ್ಲಿ ಬೇರೆನೇನನ್ನು ಮಾಡಿ ಕೆಟ್ಟ ಚಟಗಳಿಂದ ದುರಭ್ಯಾಸಗಳಿಂದ ಪಡ್ತಕ್ಕಂಥ ವ್ಯಸನಗಳು, ಇದೆಲ್ಲವೂ ಸಹ ಬರೋದು ಈ ಸಾಡೆ ಸಾತಿಯಿಂದ, ಆಯ್ತಾ? ಆದ್ರೆ ಇದ್ರಲ್ಲಿ ಏನಾಗತ್ತೆ, ಮೂವತ್ತು ವರ್ಷಕ್ಕೆ ಒಂದು ಸಾತಿ ಸಾಡೆ ಸಾತಿ ಒಬ್ಬ ಮನುಷ್ಯನಿಗೆ ಬರುತ್ತೆ. ಆಗ ಏಜನ್ನ ನಾವು ವಯಸ್ಸನ್ನ ನೋಡ್ಕೊಬೇಕು. ಒಂದರಿಂದ ಇಪ್ಪತ್ತೇಳು ವರ್ಷದೊಳಗಡೆ ಇದ್ರೆ ಮೊದಲನೇ ಸಾಡೆ ಸಾತಿ ಶನಿ, ಇಪ್ಪತ್ತೇಳರಿಂದ ಐವತ್ತೆಂಟರ ಒಳಗಡೆ ಇದ್ದರೆ ಇದು ಎರಡನೇ ಸಾಡೆ ಸಾತಿ, ಐವತ್ತೆಂಟರಿಂದ ಎಂಬತ್ತಾರು ಎಂಬತ್ತೇಳರವರೆಗೆ ಇದ್ದರೆ ಇದು ಮೂರನೇ ಸಾಡೆ ಸಾತಿ. ಮೊದಲನೇ ಶನಿ ಅಂತಕ್ಕಂಥದ್ದು ಪಾದ ಶನಿ, ಎರಡನೇ ಶನಿ ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಪೊಂಗು ಶನಿ. ಅಂದ್ರೆ ಪೊಂಗೋದು ಅಂತ ಹೇಳಿದ್ರೆ ಏನು, ಅಭಿವೃದ್ಧಿಯನ್ನು ಕೊಡ್ತದೆ. ಶನಿ ಮಹಾತ್ಮ ಅಂತಕ್ಕಂಥ ಕೆಟ್ಟದ್ದು ಮಾತ್ರ ಮಾಡಲ್ಲ, ಅಭಿವೃದ್ಧಿಯನ್ನು ಕೊಡ್ತಾನೆ. ಮೂರನೇ ಶನಿ ಏನಪ್ಪಾ ಅಂತಂದ್ರೆ ಮರಣ ಅಂತಕ್ಕಂಥದ್ದು. ಅವರ ಆಯುಸ್ ಆಗ್ಲೇ ತೊಂಬತ್ತತ್ರ ದಾಟಿರ್ತಾರೆ, ಆಗ್ಲೇ ರಿಟೈರ್ಮೆಂಟ್ ಪೋಸ್ಟ್ಗಳ ಬಂದಿರ್ತಾರೆ. ಆಯುಸ್ ಅಂತಕ್ಕಂಥದ್ದು ಆರೋಗ್ಯದಲ್ಲಿ ಅಂತಕ್ಕಂಥದ್ದು ಸ್ವಲ್ಪ ಕಷ್ಟ ನಷ್ಟಗಳನ್ನ ಕೊಟ್ಟು ನರಳುವಂತ ಕೆಲಸ, ಮುಕ್ತಿಯನ್ನು ಕೊಡುವಂತ ಕೆಲಸ, ಕರ್ಮವನ್ನ ನಿಲ್ಲಿಸುವಂತ ಕೆಲಸ ಮಾಡ್ತಾನೆ. ಈಗ ನೀವು ಯಾವ ಕ್ಯಾಟಗರಿಯಲ್ಲಿ ಇದ್ದೀರಾ ಅಂತ ನೋಡ್ಕೊಂಡು ಅದಕ್ಕೆ ತಕ್ಕಾಗಿ ಪ್ಲಾನ್ ಮಾಡ್ಕೊಳ್ಬೇಕು. ಎಲ್ಲದಕ್ಕೂ ಭಯ ಬೀಳೋದಕ್ಕೆ ಹೋಗ್ಬಾರ್ದು. ಇದು ಹೇಳ್ತಾ ಇರೋದು ನಿಮಗೆ ಭಯ ಬೀಳಿ ಅಂತಲ್ಲ, ಭಯ ಬೀಳಿಸೋ ಕೆಲಸ ಅಲ್ಲ. ಜ್ಯೋತಿಷಿಗಳಿಗೆ ಭಯ ಬೀಳಿಸೋದಕ್ಕೆ ಹೋಗ್ಬಾರ್ದು. ನಿಮಗೆ ದಾರಿಯನ್ನ ಹೇಳಬೇಕು, ಇದೆ ಕರೆಕ್ಟು, ಅದಕ್ಕೆ ಪರಿಹಾರ ಇದೆ. ಭಯ ಯಾಕೆ ಬೀಳಬೇಕು? ಭಯ ಬೀಳೋ ಅವಶ್ಯಕತೆ ಇಲ್ಲ. ಅದನ್ನ ನಾವು ನ್ಯಾಯ, ನಾನು ಆವಾಗ್ಲೇ ಹೇಳಿಲ್ವಾ, ಅವನೇನ್ ಹೇಳಿದ್ದಾನೆ, ನೀನು ಕೆಟ್ಟದನ್ನ ಬಿಡು, ನಾನು ನಿನಗೆ ಒಳ್ಳೆಯದನ್ನ ದಾನ ಮಾಡ್ತೀನಿ ಅಂತಿದ್ದಾನೆ. ನೀನು ಕೆಟ್ಟದನ್ನ ಬಿಡಿ. ಈ ಸಮಯದಲ್ಲಿ ಹೇಗಿರಬೇಕು ಅಂತ ಶನೇಶ್ವರ ಸ್ವಾಮಿಯ ಗುಣಗಳನ್ನ ತಿಳ್ಕೊಂಡಿದ್ರು ಹಾಗಿರಿ, ಆಗ ಸರಿ ಹೋಗುತ್ತೆ. ಒಂದು ಸರಿ, ಈಗೆಲ್ಲರಿಗೂ ಹಾಗೆ ಇರುತ್ತಾ? ಪ್ರಪಂಚದಲ್ಲಿ ಹುಟ್ಟಿರ್ತಕ್ಕಂಥ ಏಳುನೂರು ಕೋಟಿ ಜನ ಇರತಕ್ಕಂಥ ಈ ಭೂಮಿ ಮೇಲೆ ಅಷ್ಟು ಜನಕ್ಕೂ ಮೇಷರಾಶಿಯವರಿಗೆ ಸಾಡೆ ಸಾತಿ ಬಂದಿರುತ್ತೆ. ಹೌದು. ದೇಶ ಕಾಲ ವರ್ತಮಾನ ತರ ಅವರ ಲಗ್ನಗಳ ಪ್ರಕಾರ ದಶಾಭುಕ್ತಿ ನಕ್ಷತ್ರದ ಪ್ರಕಾರವಾಗಿ ಬದಲಾವಣೆಗಳಾಗತ್ತೆ. ಎಲ್ಲರಿಗೂ ಒಂದೇ ತರ. ಇವಾಗ ನಾನು ಹೇಳ್ದಂಗೆ ಕೆಟ್ಟ ಚಟ ಬರೋದು, ಮನೆ ಬಿಟ್ಟು ಹೋಗೋದು, ಕಳ್ತನ ಅಪವಾದ ಬರೋದು, ಗಲಾಟೆ ಮಾಡ್ಕೊಳ್ಳೋದು, ಕುಡಿಯೋದು, ಮಾಡೋದು ಅಂತ ಹೇಳಿದ್ರೆ ಎಲ್ರಿಗೂ ಸಾಧ್ಯ ಇಲ್ಲ.
ಅವರವರ ದಶಾಭುಕ್ತಿಯ ನಂತರ ದಶಾಭುಕ್ತಿ ಆರು ಎಂಟು ಹನ್ನೆರಡನೇ ಸ್ಥಾನದ ಅಧಿಪತಿಯಾಗಿರ್ತಕ್ಕಂಥ ದಶಾ ಏನಾದರೂ ನಡೀತಾ ಇದ್ದರೆ ಆಗ ಈ ಶನಿಯ ಪ್ರಾಬಲ್ಯತೆ ಮತ್ತಷ್ಟು ಜಾಸ್ತಿ ಆಗತ್ತೆ. ಅಲ್ಲಿ ನಿಮಗೆ ಒಂದು ಐದು ಒಂಬತ್ತು ಹನ್ನೊಂದು ಮೂರು ಈ ತರ ಒಳ್ಳೆ ಶುಭ ದಶೆಗಳ ನಡೀತಾ ಇದ್ದರೆ ಇದು ಸ್ವಲ್ಪ ಕಡಿಮೆ ಆಗತ್ತೆ. ಶನಿ ಸಾಡೆ ಸಾತಿ ಅನ್ನೋದು ಕಾಮನ್ನು, ಹಾಗಾಗಿ ಎಲ್ಲರಿಗೂ ಒಂದೇ ರೀತಿಯಾದಂತಹ ಫಲ ಸಿಗುತ್ತಾ ಅಂದ್ರೆ ಇಲ್ಲ. ಅದಕ್ಕೆ ಅಲ್ವೇ ಮನುಷ್ಯನಿಗೆ ವ್ಯತ್ಯಾಸಗಳಿರೋದು, ಈ ಕೈರೇಖೆಗಳಲ್ಲಿ ವ್ಯತ್ಯಾಸ ಇರೋದು, ಅವರವರ ಕರ್ಮ ಅಂತ ಹೇಳೋದು ಅದಕ್ಕೇನೆ. ಎಲ್ಲರಿಗೂ ಒಂದೇ ತರ ಬರಲ್ಲ. ಸೊ ಹಾಗಾಗಿ ಭಯ ಬೀಳೋ ಅವಶ್ಯಕತೆ ಇಲ್ಲ. ನಿಮ್ಮ ವಯಸ್ಸನ್ನ, ನಿಮ್ಮ ದಶಾಭುಕ್ತಿಯನ್ನ ನೋಡ್ಕೊಳ್ಳಿ. ನೀವು ಎಲ್ಲಿದ್ದೀರೋ, ಯಾವ ಊರಲ್ಲಿದ್ದೀರೋ, ನಿಮ್ಮ ಅಕ್ಕಪಕ್ಕ ಇರ್ತಕ್ಕಂಥ ಜ್ಯೋತಿಷಿಗಳ ಹತ್ರ ಹೋಗಿ ತೋರಿಸಿ. ನಿಮ್ಮ ಮನೆ ಜ್ಯೋತಿಷಿ ಯಾರಾದ್ರಿದ್ರೆ ಅವರಿಗೆ ತೋರಿಸಿ. ಈಗ ನನಗೆ ಸಾಡೆ ಸಾತಿ ಪ್ರಾರಂಭವಾಗ್ತಾ ಇದೆ, ಹೇಗಿದೆ ದಶಾಭುಕ್ತಿ, ಹೇಗಿದೆ ಬೇರೆ ಗ್ರಹಗಳ ಸಮ್ಮಿಲನ ಹೇಗಿದೆ, ಹುಟ್ಟುವಾಗ ಶನಿ ಯಾವ ತರ ಇದ್ದಾನೆ, ಯಾವ ತರ ಕಷ್ಟವನ್ನ ಕೊಡ್ತಾನೆ ಅನ್ನೋದನ್ನೆಲ್ಲ ಕೇಳಿ ತಿಳ್ಕೊಳ್ಳಿ. ಅದಕ್ಕೆ ತಕ್ಕ ಹಾಗೆ ಪರಿಹಾರವನ್ನ ಮಾಡ್ಕೊಂಡ್ರೆ ಸಾಕು. ಸೊ ಅದಕ್ಕೋಸ್ಕರ ಏನು ಅಯ್ಯೋ ನನಗೇನೋ ಬಂದ್ಬಿಡ್ತು, ನಮಗೆಲ್ಲ ಹೇಳ್ಬಿಟ್ರು, ಕೇಳ್ಬಿಟ್ಟೆ ನಾನು, ಹಾಗೆಲ್ಲ ಹೇಳ್ಕೊಳ್ಬೇಡಿ. ಅರ್ಥವಾಯ್ತಾ? ಯಾವಾಗ್ಲೂ ಇಲ್ಲಿ ಏನಾಗ್ತಿದೀವಿ ನಾವಂದ್ರೆ, ಮಾಡಿದವ್ರ ಪಾಪ ಆಡ್ದವ್ರ ಬಾಗಿ ಅಂದಾಗೆ ಶನಿಮಾತ್ಮ ಸುಮ್ಮನೆ ಇರೋನ್ನ ಅವನ್ನ ಯಾವಾಗ್ಲೂ ಕೆಟ್ಟವನು ಕೆಟ್ಟವನು, ಅವನ್ ಕಷ್ಟ ಕೊಡೋನು ನಷ್ಟ ಕೊಡೋನು ಅಂತ ಹೇಳಿ ಹೇಳಿನೇ ನೀವು ಕರ್ಮಕ್ಕೆ ತುತ್ತಾಗ್ತಿದ್ದೀರಾ. ಅವನನ್ನ ಹತ್ರ ಹೇಳಬೇಡಿ. ಅವನು ಪರಮಾತ್ಮ ಒಳ್ಳೆಯವನು, ಶಾಂತಿ ಕೊಡ್ತಾನೆ, ಒಳ್ಳೇದ್ ಮಾಡ್ತಾನೆ, ಕರ್ಮವನ್ನ ಅವನೇ ಕೊಡ್ತಾ ಇರೋದು, ನಿಮ್ಮ ಜೀವನವನ್ನ ಸಾಗಿಸ್ತಾ ಇರೋದೇ ಅವನು ಅಂತ ಹೇಳ್ಕೊಳ್ಳಿ. ಅವನು ನಿಮಗೆ ಒಳ್ಳೇದ್ ಮಾಡ್ತಾನೆ ಅಲ್ವಾ? ಸೊ ಇದನ್ನ ನೀವು ಅಭ್ಯಾಸ ಮಾಡ್ಕೊಳ್ಬೇಕು. ಯಾರೋ ಹೇಳ್ತಿದ್ದಾರೆ ಅಂತೆಲ್ಲ ಹೋಗಿ ಆ ಥರ ಎಲ್ಲ ಹೇಳಕ್ ಹೋಗ್ಬಾರ್ದು. ಯಾಕಂದ್ರೆ ಈ ವಿಡಿಯೋವನ್ನ ನೋಡಿದ ಮೇಲೆ ನೀವು ಶನಿಮಾತ್ಮನನ್ನ ಯಾವುದೇ ಕಾರಣಕ್ಕೂ ನಿಂದನೆಯನ್ನ ಮಾಡಬೇಡಿ. ಅವನನ್ನು ಯಾವುದೋ ಒಂದು ಅನ್ಯ ಗ್ರಹಗಳಿಂದ ಬಂದಿರತಕ್ಕಂಥ ತರ ಅವನಿಗೆ ಶನಿವಾರ ಪೂಜೆ ಮಾಡಬೇಕು, ಅವನು ಬೇರೆ ದಿವಸದಲ್ಲಿ ಎಳ್ಬತ್ತಿಯನ್ನು ಹಚ್ಚಬಾರ್ದು, ಅದು ಯಾವ ಪುಣ್ಯಾತ್ಮ ಹೇಳ್ತಾನೋ ದೇವರಿಗೆ ಗೊತ್ತು. ಪ್ರಕೃತಿಯಲ್ಲಿ ಅವನು ತಿಳ್ಕೊಂಡಿರತಕ್ಕ ಪ್ರಕೃತಿಯನ್ನ ಕಂಟ್ರೋಲ್ ಮಾಡ್ತಕ್ಕಂಥ ಏಕೈಕ ವ್ಯಕ್ತಿ ಶನೇಶ್ವರ ಸ್ವಾಮಿ. ಅವನ್ ಪೂಜೆ ಮಾಡಬೇಡ ನೀನು ಅಂತ ಹೇಳಿದ್ರೆ, ಹಾಗಾದ್ರೆ ಅವ್ರ ಶನೀಶ್ವರ ಗ್ರಹ ಇವಾಗ ಸೂರ್ಯನ ಕಿರಣಗಳು ಹೆಂಗ್ ಬೀಳ್ತಾ ಇರುತ್ತೋ ಹಾಗೆ ಎಲ್ಲಾ ಗ್ರಹಗಳ ಕಿರಣಗಳು ನಮ್ಮ ಮೇಲೆ ಬೀಳ್ತಾ ಇರುತ್ತೆ. ಅವಾಗ ನೀನು ನನಗೆ ಶನಿಮಾತ್ಮನ ಕಿರಣಗಳು ನನ್ನ ಮೇಲೆ ಬೇಡ ಅಂತ ಹೇಳ್ತೀಯಾ? ಸ್ವಲ್ಪ ತಲೆ ಇಟ್ಕೊಂಡು ಹೇಳ್ಬೇಕಲ್ವಾ? ಶನಿಮಾತ್ಮ ದೇವಸ್ಥಾನಕ್ಕೆ ಹೋದ್ರೆ ನನಗೆ ಕೆಟ್ಟದಾಗತ್ತೆ ಅನ್ನೋದು ಎಷ್ಟು ನ್ಯಾಯ ಇದು? ಸೊ ಆ ಥರ ಎಲ್ಲ ಬುರುಡೆಗಳು ಅದು, ಅದಕ್ಕೆಲ್ಲ ಮನಸ್ಸು ಕೊಡಬೇಡಿ. ಹಾಗೆ ಶನಿಮಾತ್ಮ ಇರೋದಕ್ಕಿಂತ ಶನಿಮಾತ್ಮ ದೃಷ್ಟಿಗೆ ನಾವು ಹೆಚ್ಚಿನದಾಗಿ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಶನಿ ದೃಷ್ಟಿ ಅಂತ. ಶನಿ ಇರೋದ್ರಲ್ಲಿ ಚೆನ್ನಾಗಿ ಮಾಡ್ತಾನೆ, ಶನಿ ದೃಷ್ಟಿಯಲ್ಲಿ ಸ್ವಲ್ಪ ಏರುಪೇರುಗಳನ್ನ ಮಾಡ್ತಾನೆ, ವಕ್ರ ದೃಷ್ಟಿ ಅಂತ ಕರಿತೀವಲ್ವಾ? ಸೊ ಹಾಗಾಗಿ ಶನಿ ದೃಷ್ಟಿ ಏನ್ ಮಾಡ್ತದೆ, ಯಾವಾಗ್ಲೂ ತಾನು ನಿಂತ ಸ್ಥಾನದಿಂದ ಮೂರು ಏಳು ಹತ್ತನೇ ಸ್ಥಾನಕ್ಕೆ ಅವನ ದೃಷ್ಟಿಯನ್ನ ಬೀಳ್ತಾನೆ.
ಅವಾಗ ಮೀನದಿಂದ ವೃಷಭ ರಾಶಿಗೆ ದೃಷ್ಟಿಯನ್ನು ಬೀಳ್ತಾನೆ, ಮೀನದಿಂದ ಕನ್ಯಾ ರಾಶಿಗೆ ದೃಷ್ಟಿಯನ್ನು ಬೀಳ್ತಾನೆ, ಮೀನದಿಂದ ಧನುಸು ರಾಶಿಗೆ ದೃಷ್ಟಿಯನ್ನು ಬೀಳ್ತಾನೆ, ದರ್ಶಿಯನ್ನು ಬೀಳ್ತಾನೆ. ಆ ರಾಶಿ ಈ ರಾಶಿಗೆ ಎಷ್ಟನೇ ಮನೆಯಾಗಿ ಬರುತ್ತೆ ಅದರ ಮೇಲೆ ಇವರಿಗೆ ಪ್ರಾಬ್ಲಮ್ಗಳು ಒಳ್ಳೆಯದು ಕೆಟ್ಟದು ಪ್ರಾಬ್ಲಮ್ ಆಗುತ್ತೆ. ಈಗ ಮೇಷರಾಶಿಯವರಿಗೆ ವೃಷಭ ರಾಶಿ ಎರಡನೇ ಮನೆಯಾಗಿ ಬರುತ್ತೆ. ಅವಾಗ ಏನಾಗತ್ತೆ, ಶನಿಯ ದೃಷ್ಟಿ ಯಾವ್ದ ಮೇಲೆ ಬೀಳ್ತಾ ಇದೆ? ಇವರ ಎರಡನೇ ಮನೆ. ಎರಡನೇ ಮನೆ ಅಂತಕ್ಕಂಥದ್ದೇನು? ಕುಟುಂಬ, ಹಣ, ವಾಕ್, ಸ್ಮಾ ಸ್ಟಾ ಎಜುಕೇಶನ್, ಸ್ಟಾರ್ಟಿಂಗ್ ಎಜುಕೇಶನ್ನು, ಊಟ, ಚೇಂಜಸ್ಸು. ಸೊ ಇದರ ಮೇಲೆ ಅವರ ದೃಷ್ಟಿ ಬೀಳುತ್ತೆ. ಶನಿ ದೃಷ್ಟಿ ಒಳ್ಳೆಯದೆಲ್ಲ ಆಗಿರೋದ್ರಿಂದ ಇವರೇನ್ ಮಾಡಬೇಕು? ಇದನ್ನ ಎಚ್ಚರಿಕೆಯಿಂದ ವಹಿಸಬೇಕು. ಎಲ್ಲಿಂದ ವಹಿಸ್ತಾರದು? ಹನ್ನೆರಡನೇ ಮನೆಯಲ್ಲಿ ನಿಂತು ಎರಡನೇ ಮನೆಯನ್ನು ನೋಡ್ತಾ ಇರೋದ್ರಿಂದ ಈ ಒಂದು ಸಂಬಂಧದ ಈಗ ನಾನು ಹೇಳಿದ ವಿಚಾರಗಳಲ್ಲಿ ನಿಮಗೆ ಎಲ್ಲೋ ಒಂದು ಕಡೆ ನೀವು ಲಾಸನ್ನ ಮಾಡ್ಕೊಳಕ್ ಹೋಗ್ತೀರಾ. ಹಾಗಾದ್ರೆ ಏನ್ ಮಾಡ್ಬೇಕಪ್ಪ? ಕುಟುಂಬದವರ ಜೊತೆ ಸಾಮರಸ್ಯದಿಂದ ಇರಿ. ಕುಟುಂಬದಲ್ಲಿ ಯಾವುದೋ ಒಂದು ಜಗಳ ಬಂತು, ವಿಷಯ ಬಂತು, okay, adjust, no problem, stop ಮಾಡಿ, ಆಗಿದ್ದಾಯ್ತು, ನಾಳೆ ಮಾತಾಡ್ಕೊಳ್ಳೋಣ ಬಿಡಿ, ಯಾಕೆ ಮುಂದುವರ್ಸಕ್ ಹೋಗ್ತೀರಾ? ಪ್ರಾಬ್ಲಮ್ ಸಾಲ್ವು, ವಾಕ್ ಸಿದ್ಧಿ. ಯಾರಿಗೂ ಅನ್ಯಾಯ ಸುಮ್ ಸುಮ್ಮನೆ ಮಾತು ಕೊಡಕ್ ಹೋಗ್ಬೇಡಿ. ನಿಮ್ ಕೈಲಿ ಆದ್ರೆ ಮಾತು ಕೊಡಿ, ಇಲ್ಲ ಅಂತಂದ್ರೆ ಕೊಡಬೇಡಿ. ಇನ್ನೊಬ್ರು ನಂಬ್ಕೊಂಡು, ಇವಾಗ ನಾನು ಯಾರಿಗೋ ಒಬ್ಬರಿಗೆ ಒಂದು ಲಕ್ಷ ಕೊಡಬೇಕಾಗಿರುತ್ತೆ, ನಾನು ಇನ್ನೊಬ್ಬರು ನಂಬ್ಕೊಂಡು ನಾನು ನಾಳೆ ಬಾ ಅಂತ ಹೇಳಕ್ಕಿನ್ನ ಬದಲು ಬಂದ ಮೇಲೆ ನಾನು ನಿನ್ಗೆ ಹೇಳ್ತೀನಪ್ಪ, ಅಲ್ಲಿವರೆಗೂ ನಾನು ಕೊಡೋಕ್ಕಾಗಲ್ಲ, ದಯವಿಟ್ಟು ನನಗೆ ಕ್ಷಮಿಸು ಅಂತೇಳಿ ತಗೊಂಡೋಗಿ ಬಂದ ಮೇಲೆ ಆಮೇಲೆ ಕರೆದು ಕೊಡಿ. ಯಾಕೆ ಮಾತು ಕೊಡ್ತೀರಾ? ಅವಾಗ ಮಾತಿಂದ ಕಷ್ಟ ಅಲ್ವಾ? ಅದೇ problem. This is called the ಶನಿಯ ಒಂದು ಪ್ರಾಬಲ್ಯತೆ. ಇದನ್ನ ನಾವು ಮಂತ್ರತಂತ್ರಗಳಿಂದ ಪರಿಹಾರ ಮಾಡ್ಕೊಳ್ಳೋದಲ್ಲ, ಬುದ್ಧಿವಂತಿಕೆಯಿಂದ ಬುದ್ಧಿವಂತಿಕೆಯಿಂದ. ಆಮೇಲೆ ಏನು, ಊಟ, ಆಹಾರ, ಬಾಯಿ ತಿನ್ನುವುದು. ಸೊ ಬಾಯಿ ಸರಿಯಾಗಿರ್ಕೋಬೇಕು. ಹಲ್ನೋವು ಬರ್ಬೋದು, ಬಾಯಿಗೆ ತೊಂದರೆ ಬರ್ಬೋದು, ಮುಖದಲ್ಲಿ ಯಾವ್ದಾದ್ರು ಒಂದು ಪ್ರಾಬ್ಲಮ್ ಬರ್ಬೋದು, ಕಪ್ಪು ಮಚ್ಚೆ ಬರಬಹುದು. ಅರ್ಥವಾಯ್ತಾ? ಆಹಾರವನ್ನ ಸೇವಿಸೋದ್ರಲ್ಲಿ ಎಚ್ಚರಿಕೆಯಿಂದ ಇರಿ. ಹನ್ನೆರಡನೇ ಮನೆಯಿಂದ ಬರೋದರಿಂದ ಆಹಾರದ ಸೇವನೆಯಿಂದ ಹಾಸ್ಪಿಟ್ಲಿಗೆ ಖರ್ಚು ಮಾಡಬೇಕಾಗಿ ಬರುತ್ತೆ. ಹೀಗೆ ಅದಕ್ಕೆ ನಾವು ತಕ್ಕಾಗಿ ನೀವು ಬದಲಾವಣೆ ಮಾಡಿಕೊಂಡ್ರೆ ನಿಮಗೆ ಒಳ್ಳೆಯದು. ಯಾವಾಗಲೂ ಏನಾಗತ್ತೆ ಅಂತಂದ್ರೆ, ಎರಡನೇ ಮನೆ ಕುಟುಂಬದಲ್ಲಿ ಶನೀಶ್ವರನ ಸ್ವಾಮಿಯ ದೃಷ್ಟಿ ಇದೆ ಅಂತ ಹೇಳಿದಾಗ ಖಂಡಿತವಾಗ್ಲೂ ಕುಟುಂಬದಲ್ಲಿ ನಮ್ಮಿಂದನೋ ಅಥವಾ ನಮಗಾಗಿನೋ ಕುಟುಂಬದವರು ಎಲ್ಲೋ ಒಂದು ಕಡೆ ತಲೆಯನ್ನ ತಗ್ಗಿಸುವಂತ ಕೆಲಸ ಆಗೋಗ್ಬಿಡುತ್ತೆ. ಅದಕ್ಕೆ ನೀವು ಕೇರ್ ತಗೊಳ್ಬೇಕು.
ಇನ್ನು ಅಲ್ಲಿಂದ ಕನ್ಯಾ ರಾಶಿ ಅಂತಕ್ಕಂಥದ್ದು ಮೇಷರಾಶಿಗೆ ಆರನೇ ಮನೆ. ಆರನೇ ಮನೆ ಅಂತಕ್ಕಂಥದ್ದು ಸಾಲ, ಕೆಲಸ, ರೋಗ. ನಿಮಗೇನಾಗತ್ತೆ ಇವಾಗ? ಕೆಲಸದಲ್ಲಿ ತಳಮಳ, ಈ ಕೆಲಸ ಬಿಟ್ಟು ಇನ್ನೊಂದು ಕೆಲಸ ಮಾಡೋಣ, ಇದು ಬೇಡ, ಏ ನಾನೇನಯ್ಯ ಇಷ್ಟು ಇಷ್ಟು ವರ್ಷ ಮಾಡಿರ್ತೀವಿ, ಈಗ ನಮಗೆ ಒಂಥರ ಅಸಡ್ಡೆ. ಆವಾಗಲೇ ನಿಮಗೆ ಯಾರಾದರೂ ಒಂದು ಹೇಳೋದು, ಏ ಏನಯ್ಯ ಕೆಲಸ ಮಾಡ್ತೀಯ ಅಂತ ನಿಮಗೇನು ನಾವು ಹೇಳಿದ್ರೆ ಚುಚ್ಚು ಮಾತಾಡ್ದಂಗೆ ಆಗತ್ತೆ. ಹೇ ಈ ಕೆಲಸ ಬೇಡ ನನಗೆ, ನಾನೇನು ನಾನು ಅನ್ನೋ ಪದ ಬಂದ್ಬಿಡುತ್ತೆ ಅಲ್ಲಿ. ರೋಗ ರೋಗಸ್ಥಾನ, ಸಾಲಸ್ಥಾನ, ಕೆಲಸವನ್ನ ಕಳ್ಕೊಳ್ತೀವಿ. ಅಥವಾ ಇನ್ನೇನು ಆಡಂಬರ ಮಾಡಕ್ ಹೋಗ್ಬಿಟ್ಟು ಕೆಲಸ ಇದು ಆರಕ್ಕೆ ಅದು ಎಂಟನೇ ಮನೆಯಲ್ಲಿಂದ ಮಾಡೋದ್ರಿಂದ ಸಾಲವನ್ನ ಮಾಡ್ಕೊಳಕ್ ಹೋಗ್ತೀವಿ. ಅಥವಾ ಹೆಚ್ಚಿನದಾಗಿ ಇಲ್ಲಿ ಸಡನ್ ಆಗಿ ನಾವು ಸಂಪಾದನೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಎಂಟನೇ ಮನೆ ಆರನೇ ಮನೆಯಿಂದ ಎಂಟನೇ ಮನೆಯಿಂದ ಆಕ್ಟಿವೇಟ್ ಮಾಡೋದ್ರಿಂದ ಸಡನ್ ಆಗಿ ಏನಾದರೂ ಆ ಸಂಪಾದನೆ ಮಾಡ್ಕೊಂಬಿಡೋಣ ಅನ್ನೋ ಒಂದು ದೃಷ್ಟಿಯಲ್ಲೂ ಸಹ ನಾವು ಪ್ರೇರಣೆಯನ್ನ ಮಾಡೋದಕ್ಕೆ ಶುರು ಮಾಡ್ತೀವಿ. ಆ ಥರ ಮಾಡೋದಕ್ಕೆ ಹೋಗ್ಬಾರ್ದು. ಆ ಥರ ಮಾಡಿದ್ರೆ ಖಂಡಿತವಾಗ್ಲೂ ಸಿಕ್ಕಾಕೊಳ್ತೀವಿ. ಸೊ ಕೈ ಬಾಯಿ ಕಚ್ಚೆಯನ್ನ ಖಂಡಿತವಾಗ್ಲೂ ಇಟ್ ಕರೆಕ್ಟಾಗಿ ಇಟ್ಕೊಂಡಿರ್ಬೇಕು. ಇನ್ನು ಒಂಬತ್ತನೇ ಮನೆ ಅಂದ್ರೆ ಕಾಲಪುರುಷನ ಮೇಷರಾಶಿಯಿಂದ ಒಂಬತ್ತನೇ ಮನೆ ತಂದೆ, ಹೈಯರ್ ಎಜುಕೇಶನು, ಹೊರದೇಶ ಪ್ರಯಾಣ. ಇಲ್ಲಿ ಲಾಭನೂ ಇರುತ್ತೆ, ನಷ್ಟನೂ ಇರುತ್ತೆ. ಅಂದ್ರೆ ತಂದೆಗೆ ಸ್ವಲ್ಪ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಆಗ್ಬೋದು. ಇದೇ ಏನಾದ್ರೂ ನೀವು ಹೊರದೇಶಕ್ಕೆ ಹೋಗಿ ಕೆಲಸ ಮಾಡ್ತೀನಿ ಅನ್ನೋರಾಗಿದ್ರೆ ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ, ಹೊರಗಡೆ ಹೋಗೋ ಸಾಧ್ಯತೆಗಳು ಸಿಗತ್ತೆ. ಅಂದ್ರೆ ಮನೆಯನ್ನ ಬಿಟ್ಟು ಹೊರಗಡೆ ಹೋಗಿ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಸಿಗುತ್ತೆ. ಮೊದಲೇ ಶನಿ ಅಂದ್ರೆ ಮನೆಯಿಂದ ಹೊರಗಡೆ ಬಿಡ್ತಾನೆ ಅಂತ ಹೇಳಿದೀವಿ. ನೀವು ಹೊರಗಡೆ ಹೋಗಿ ಕೆಲಸ ಮಾಡ್ತೀನಿ ಅಂದ್ರೆ ದೇವರು ಅಲೋ ಅಲೋ ಮಾಡ್ತಾನೆ. ಇದ್ದು ಊರಲ್ಲೇ ಮನೆಯಲ್ಲಿ ಇದ್ಕೊಂಡೆ ನಾನು ಸಂಪಾದನೆ ಮಾಡ್ತೀನಿ ಅಂದ್ರೆ ಆಗಲ್ಲ. ಸೊ ಹೈಯರ್ ಎಜುಕೇಶನ್ ಮಾಡೋರಿಗೆ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಏನಾದರೂ ಎಜುಕೇಶನ್ ಮಾಡೋಂಥವ್ರು ಸ್ವಲ್ಪ ಎಕ್ಸ್ಟ್ರಾ ಸ್ಟಡಿ ಮಾಡ್ಬೇಕಾಗಿ ಬರುತ್ತೆ, ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಳ್ಬೇಕಾಗಿ ಬರುತ್ತೆ, ಹೆಚ್ಚಿನದಾಗಿ ಗಮನವನ್ನು ಕೊಟ್ಟು ಎಜುಕೇಶನ್ ಅನ್ನ ಮಾಡಬೇಕಾಗಿ ಬರುತ್ತೆ. ಇದು ಆರನೇ ಮನೆ ಆಕ್ಟಿವೇಟ್ ಆಗ್ತಾ ಇರೋದ್ರಿಂದ ಏಳನೇ ಮನೆಗೆ ಯಾರಾದ್ರೂ ಈ ಡೈವರ್ಸ್ ಮಾಡಬೇಕು ಅಂದ್ಕೊಂಡಿರ್ತಾರೋ ಅವ್ರುಗಳಿಗೆ ಇವಾಗ ಒಳ್ಳೆ ಸಮಯ ಡೈವರ್ಸ್ ಮಾಡ್ಕೊಳ್ಳೋದಕ್ಕೆ ಮಾಡ್ಕೊಂಡ್ಬಿಡ್ತಾರೆ. ಡೈವರ್ಸು, ಮದುವೆ ಮಾಡ್ಕೊಳ್ತಕ್ಕಂಥ ಸಮಯ. ಆದ್ರೆ ಮಾತು ಕೊಟ್ಟು ಅವಮಾನ ಜಗಳ ಬರೋದು ಖಂಡಿತ. ಮತ್ತೆ ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಮಕ್ಕಳು ಆಗೋದ್ರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಮತ್ತೆ ಇಪ್ಪ ಇಪ್ಪತ್ತು ವರ್ಷ ಬೆಳ್ಕ ಮಕ್ಕಳಾಗಿರೋರಿಗೆ ಏನಾಗತ್ತೆ, ಈಗ ನಾನು ಆವಾಗಲೇ ಏನ್ ಹೇಳಿದೆ, ಮೊದಲನೇದು, ಎರಡನೇದು, ಮೂರನೇದು ಅಂತ ಹೇಳಿದ್ನಲ್ಲ, ಹಾಗೆ ಕ್ಯಾಟಗಿರಿ ಅಂತ ಚೇಂಜ್ ಮಾಡಿದಾಗ ಮಕ್ಕಳಂತಕ್ಕಂಥದ್ದು ಎರಡನೇ ಮನೆ ಅಂದ್ರೆ ಸ್ಲೋ ಇಯರ್ ಎಜುಕೇಶನ್, ಅಂದ್ರೆ ಎರಡರಿಂದ ಆರನೇ ಕ್ಲಾಸ್ವರೆಗೂ ಎರಡನೇ ನಾ ಎರಡನೇ ಮನೆ. ಆ ಎಜುಕೇಶನ್ ಅಲ್ಲಿ ಮಕ್ಕಳಿಗೆ ಸ್ವಲ್ಪ ಮುಂಡುತನ ಬೀಳ್ಬೋದು, ಹಠ ಇಳ್ಬೋದು, ಜ್ಞಾಪಕ ಶಕ್ತಿ ಇಲ್ದಲೇ ಇರ್ಬೋದು, ಹೋಮ್ವರ್ಕ್ ಮಾಡ್ದಲೇ ಇರ್ಬೋದು, ಟೀಚರ್ ಕಂಪ್ಲೇಂಟ್ ಮಾಡ್ಬೋದು. ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಡು ಮಕ್ಕಳನ್ನ ಹೊಡೆಯೋದಕ್ಕೆ ಹೋಗಬೇಡಿ.
ಇನ್ನ ಇಪ್ಪತ್ತು ವರ್ಷದ ಮೇಲ್ಪ ಇಪ್ಪತ್ತು ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ಏನಾಗುತ್ತೆ, ಕೆಲಸದಲ್ಲಿ ಬದಲಾವಣೆ ಆಗತ್ತೆ, ಕೆಲಸದಿಂದ ದೂರ ಆಗ್ತಾರೆ. ಆ ಪೀರಿಯಡ್ ಅಲ್ಲಿ ಅವ್ರಿಗೇನಾಗತ್ತೆ, ಕೆಲಸದ ಮೇಲೆ ಕೆಲಸ ಬದಲಾವಣೆ, ಕೆಲಸದ ಮೇಲೆ ಕೆಲಸ ಬದಲಾವಣೆ, ಇಲ್ಲ ಕೆಲಸದಲ್ಲಿ ಟೆನ್ಷನ್ನು. ತಂದೆಗಂತೂ ಖಂಡಿತವಾಗ್ಲೂ ಸ್ವಲ್ಪ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಬರುವಂತ ಸಾಧ್ಯತೆಗಳಿರುತ್ತೆ. ಅವಾಗ ಒಂಬತ್ತನೇ ಮನೆ ಬರೋದ್ರಿಂದ ಏನಾಗತ್ತೆ, ಕಾಯಿಲೆ ವಾಸಿ ಆಗೋದನ್ನು ತೋರಿಸುತ್ತೆ. ಆವಾಗ ಇವ್ರನ್ನೇನ್ ಮಾಡ್ಬೇಕು, ಸ್ವಲ್ಪ ದೂರ ಪ್ರಯಾಣ, ಒಂಬತ್ತು ಅಂತಕ್ಕಂಥದ್ದು ದೂರ ಪ್ರಯಾಣಕ್ಕೆ ಕರ್ಕೊಂಡೋಗಿ ತಂದೆಗೆ ಏನಾದ್ರೂ ಟ್ರೀಟ್ಮೆಂಟ್ ಕೊಟ್ರೆ ತಂದೆಗೆ ಕಾಯಿಲೆ ವಾಸಿ ಆಗತ್ತೆ. ತಂದೆ ಕಾಯಿಲೆ ಬರುತ್ತೆ ಅಂತ ಹೇಳಿದ್ದು ಅದೇ ಮನೇನೆ, ಅದೇ ಶನಿಮಾತ್ಮನೆ. ತಂದೆಗೆ ಕಾಯಿಲೆ ವಾಸಿ ಮಾಡ್ತೀನಿ ಅಂತಕ್ಕಂಥದ್ದು ಅದೇ ಮನೇನೆ. So how to we have to convert it, ಹೇಗೆ ನಾವು ಅದನ್ನ ಬದಲಾವಣೆ ಮಾಡ್ಕೊಳ್ಬೇಕು ಅನ್ನೋದು ನಮ್ಮ ಕೈಯಲ್ಲಿರೋದು. ಅರ್ಥವಾಯ್ತಾ? ಯಾವ ವಸ್ತು ನಮ್ಮ ಹತ್ರ ಇದೆಯೋ ಅದನ್ನ ಇಟ್ಟುಕೊಂಡು ನಾವು ಹೇಗೆ ಮ್ಯಾನಿಪುಲೇಟ್ ಮಾಡಬೇಕು ನಮ್ಮ ಜೀವನವನ್ನ ಅಂತಕ್ಕಂಥದ್ದೇ ಬುದ್ಧಿವಂತಿಕೆ, ಅದೇ ಜ್ಯೋತಿಷ್ಯ. ಅದನ್ನ ಹೇಳ್ಕೊಡೋದೇ ನಿಮಗೆ ಜ್ಯೋತಿಷ್ಯದ ಒಂದು ಕೆಲಸ, ಇನ್ನೇನು ಬೇರೆ ಕೆಲಸ ಏನಲ್ಲ. ಸೊ ಹಾಗಾಗಿ ನೀವೇನ್ ಮಾಡಬೇಕು, ಸ್ವಲ್ಪ ಹುಷಾರಾಗಿರ್ಬೇಕು. ಯಾಕೆ ಅಲ್ಲಿ ಹೇಳ್ತಿದೀವಿ ಅಂತ ಹೇಳಿದ್ರೆ, ಧನುಸು ರಾಶಿಯಲ್ಲಿ ಬಂದು ಒಂಬತ್ತನೇ ಮನೆ ಅನ್ನೋದು ತಂದೆ. ಅಲ್ಲಿ ಇರೋದು ಯಾರಪ್ಪ ಇದ್ದಾರೆ ಅಂತ ಹೇಳಿದ್ರೆ ಕೇತು ಇರೋದನು. ಕೇತು ಇರೋದ್ರಿಂದ ಹಳೆಯ ದೇವಸ್ಥಾನಗಳು ಯಾವ್ದಿದೆಯೋ, ಒಂಬತ್ತನೇ ಮನೆ ಅಂತಕ್ಕಂಥದ್ದು ಕಾಲಪುರುಷನ ಮನೆಯಲ್ಲಿ ಒಂಬತ್ತನೇ ಮನೆ. ಇದು ಇವಾಗ ಜನರಲ್ ಆಗಿ ಹೇಳ್ತಿರೋದು ನಿಮಗೆ ಅಂತ ಮೇಷರಾಶಿಯವರಿಗೆಲ್ಲ ಹೇಳ್ತಿರೋದು. ಇನ್ ಜನರಲ್ ಆಗಿ ಕಾಲಪುರುಷನ ಒಂಬತ್ತನೇ ಮನೆಯಲ್ಲಿ ಶನಿ ಮಹಾತ್ಮನ ದೃಷ್ಟಿ ಇರೋದ್ರಿಂದ, ಗುರುವಿನ ಮನೆ ಆಗಿರೋದ್ರಿಂದ, ಅಲ್ಲಿ ಮೂಲ ನಕ್ಷತ್ರ ಇರೋದ್ರಿಂದ ಖಂಡಿತವಾಗ್ಲೂ ಹಳೆಯ ದೇವಸ್ಥಾನಗಳು ಅಭಿವೃದ್ಧಿಯಾಗುತ್ತೆ. ಮೂಲೆ ಗುಂಪಾಗಿರ್ತಕ್ಕಂಥ ದೇವಸ್ಥಾನಗಳು ಜೀರ್ಣೋದ್ಧಾರಕ್ಕೆ ಬರುತ್ತೆ. ಯಾರಾದ್ರೂ ಹೊರಗಡೆ ಕೆಲಸಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ, ಪ್ಲಾನ್ ಮಾಡ್ಕೊಂಡಿದ್ರೆ, ಬಹಳ ದಿವಸದಿಂದ ನನಗೆ ಪಾಸ್ಪೋರ್ಟ್ ಸಿಕ್ಕಿಲ್ಲ, ವೀಸಾ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಈ ಟೈಮ್ನಲ್ಲಿ ಅವ್ರಿಗೆ ಸಿಗುತ್ತೆ, ಜಾಕ್ಪಾಟ್ ಸಿಗುತ್ತೆ. ಮತ್ತೆ ತಾಯಿ ಕಡೆ ಆಸ್ತಿ ತೊಂದರೆ ಇದ್ರೆ ಪರಿಹಾರ ಆಗತ್ತೆ. ನೋಡಿ, ಒಳ್ಳೇದು ಆಗತ್ತೆ, ಪರಿಹಾರ ಆಗತ್ತೆ ಆಯ್ತಾ. ಬಟ್ ಆದ್ರೆ ಚಿಕ್ಕಮ್ಮನಿಂದ ಸ್ವಲ್ಪ ವ್ಯಾಜ್ಯ ಬರಬಹುದು, ಚಿಕ್ಕಮ್ಮನನ್ನ ಸರಿಯಾಗಿ ನೋಡ್ಕೊಳ್ಬೇಕು. ಕಣ್ಣಿಗೆ ತೊಂದರೆ ಬರಬಹುದು, ಅದರಲ್ಲೂ ಎಡಗಣ್ಣಿಗೆ ಬಹಳ ಚಂದ್ರ ತೊಂದರೆ ಬರಬಹುದು, ಕೂದಲು ಉದುರುತ್ತೆ, ಕುಟುಂಬದಲ್ಲಿ ಭಿನ್ನಾಭಿಪ್ರಾಯ ಬರುತ್ತೆ. ಸೊ ಹನ್ನೆರಡರಲ್ಲಿ ನಿಧಾನವಾಗಿ ಲೇಟ್ ಆಗ್ತಕ್ಕಂಥದ್ದು. ಆ ಆರನೇ ಮನೆ ಅಂತಕ್ಕಂಥದ್ದು ಎಕ್ಸಾಮಿನೇಷನ್ ಏನ ಪ್ರಿಪೇರ್ ಮಾಡ್ತೀನಿ ಅಂತ ಹೇಳಿದ್ರೆ ಬದಲಾವಣೆ ಆಗತ್ತೆ. ಆದ್ರೆ ಎಕ್ಸಾಮಿನೇಷನ್ ಅಂದ್ರೆ ಇವಾಗ ಆ ಬ್ಯಾಂಕಿಂಗ್ ಎಕ್ಸಾಮ್ ಕೆಲಸ ಮಾಡ್ತಿರ್ತೀವಿ, ಕೆಲಸದಲ್ಲಿ ನಾವು ಇನ್ನೊಂದು ಎಕ್ಸಾಮನ್ನು ಮಾಡಿ ಅದರಿಂದ ನಾವು ಆ ಜೀವನವನ್ನ, ನಮ್ಮ ಯಶಸ್ಸನ್ನ, ನಮ್ಮ ಹಣವನ್ನ, ನಮ್ಮ ಕೆಲಸವನ್ನ, ಹೆಸರನ್ನ ಅಭಿವೃದ್ಧಿ ಮಾಡ್ಕೊಳ್ಳೋಣ ಅಂತ ಹೇಳಿದ್ರೆ ಅದು ಸ್ವಲ್ಪ ಕಷ್ಟವಾಗತ್ತೆ. ಯಾಕಂದ್ರೆ ಆರನೇ ಮನೆ ಮೇಲೆ ದೃಷ್ಟಿ ಬೀಳ್ತಾ ಇರೋದ್ರಿಂದ ನಿಧಾನವಾಗತ್ತೆ. ಆದರೆ ಇದೇ ಇದನ್ನ ನೀವು ಇರೋ ಊರನ್ನ ಬಿಟ್ಟು ಹೊರಗಡೆ ಹೋಗಿ ನಾನು ಮಾಡ್ತೀನಿ ಅಂದ್ರೆ ಸಕ್ಸಸ್ ಆಗುತ್ತೆ. ಅದು ಹನ್ನೆರಡನೇ ಮನೆಯಿಂದ ಬರ್ ಹನ್ನೆರಡು ಅಂತಕ್ಕಂಥದ್ದು ಏನಪ್ಪಾ ಅಂದ್ರೆ ಹೊರಗಡೆ ಊರು, ಹೊರದೇಶ, ವನವಾಸ ಅಂತ. ಹಾಗಾದ್ರೇನು, ನೀನು ಆರನೇ ಮನೆಯ ಕೆಲಸವನ್ನ ಹೊರಗಡೆ ಹೋಗಿ ಮಾಡು ಅಂತ ಸೂಚನೆ ಕೊಡ್ತಾ ಇದೆ. ಸೊ ಇದನ್ನ ಕಂಡ ಮೇಲೆ ನೀವೇನ್ ಮಾಡಬೇಕು, ಅಭ್ಯಾಸವನ್ನ ಮಾಡ್ಕೊಳ್ಬೇಕು. ಸೊ ಭಯ ಬೀಳಕ್ ಹೋಗಬಾರ್ದು. ಏನಪ್ಪಾ ಹೀಗೆ ಹೇಳ್ಬಿಟ್ರೆ ಇನ್ಮೇಲೆ ನನಗೆಲ್ಲ ಬಂದಿದ್ದೆಲ್ಲ ಹೀಗಾಗೋಗ್ಬಿಡುತ್ತೆ ಆಗೋಗ್ಬಿಡುತ್ತೆ ಅಂತೆಲ್ಲ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೆ ಕೊನೆಯಲ್ಲಿ ನಾನು ಯಾವ್ಯಾವ ದೇವಸ್ಥಾನಕ್ಕೆ ಹೋಗಬೇಕು, ಯಾರ್ಯಾರಿಗೆ ಯಾವ್ಯಾವ ರೀತಿಯಾದಂಥ ದೇವಸ್ಥಾನಕ್ಕೆ ಹೋದ್ರೆ ಪರಿಹಾರ ಆಗತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಅದನ್ನ ನೀವು ಫಾಲೋ ಮಾಡ್ತಾ ಬನ್ನಿ, ನಿಮಗೆ ಎಲ್ಲ ಸುಖವಾಗತ್ತೆ. ನಮ್ಮ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ ಎಲ್ಲರೂ ಚೆನ್ನಾಗಿರ್ಬೇಕು, ಸರ್ವೇ ಜನ ಸುಖಿನೋ ಭವಂತು. ಅದರಲ್ಲೂ ಶನೇಶ್ವರ ಸ್ವಾಮಿಯ ಭಕ್ತರಂತೂ ಯಾವಾಗಲೂ ಚೆನ್ನಾಗಿರ್ಬೇಕು ಅಂತಕ್ಕಂಥ ಎಲ್ಲೋ ಒಂದು ಆಸೆಗಳು. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಇದನ್ನು ನೀವು ಎಲ್ರಿಗೂ ಶೇರ್ ಮಾಡಿ. ಕೇವಲ ನೀವು ತಿಳ್ಕೊಂಡ ಮೇಲೆ ನೀವೊಬ್ಬರೇ ಆದ್ರೆ ಅದು ಸ್ವಾರ್ಥಿ ಆಗತ್ತೆ. ಅದನ್ನು ಶನಿಮಾತ್ಮ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ. ನಿಮ್ಮ ಹತ್ರ ಇರೋದನ್ನ ನೀವು ಬೇರೊಬ್ಬರಿಗೆ ಕೊಡಬೇಕು. That is the general rule, human being.